ವಿದ್ಯಾರ್ಥಿಗಳೇ, ನಿಮಗೆಲ್ರಿಗೂ ಬೆಳಗಿನ ಶುಭೋದಯ. ಕಳೆದ ತರಗತಿಯಲ್ಲಿ ನಾವು ಬೇಸಿಗೆ ಪದ್ಯದ ಸಾರಾಂಶವನ್ನು ಹಾಗೂ ಬೇಸಿಗೆ ಪದ್ಯ ಬರೆದಂಥ ಕವಿ ಬಿ.ಆರ್. ಲಕ್ಷ್ಮಣರಾವ್ರವರ ಕವಿ ಪರಿಚಯವನ್ನೆಲ್ಲವನ್ನು ಕೂಡ ತಿಳಿದುಕೊಂಡಿದ್ದೇವೆ. ಹಾಗಾದರೆ ಹಿಂದಿನ ತರಗತಿಯಲ್ಲಿ ಆ ಪದ್ಯಕ್ಕೆ ಸಂಬಂಧಪಟ್ಟಂತಹ ಹೊಸ ಪದಗಳನ್ನು ಅಥವಾ ಪದಗಳ ಅರ್ಥವನ್ನು, ಅಭ್ಯಾಸವನ್ನು ಮತ್ತು ಆ ಪದ್ಯದಲ್ಲಿ ನೀಡಿರುವಂಥ ವ್ಯಾಕರಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಆ ಪದ್ಯದಲ್ಲಿ ಇರ್ತಕ್ಕಂಥ ಪದಗಳ ಅರ್ಥ. ಈ ಪದಗಳ ಅರ್ಥವನ್ನು ನಾನೀಗಾಗಲೇ ನಿಮಗೆ ಪದ್ಯದ ಸಾರಾಂಶವನ್ನು ಹೇಳುವಂಥ ಸಂದರ್ಭದಲ್ಲಿ ನಾನು ಈಗಾಗಲೇ ಹೇಳಿದ್ದೇನೆ. ಆದರೂ ಕೂಡ ಮತ್ತೊಮ್ಮೆ ಅವನ್ನು ನೆನಪಿಸ್ಕೊಳ್ಳೋಣ. ಸಜಾ, ಸಜಾ ಅಂತಂದರೆ ಶಿಕ್ಷೆ. ಮಹಿಮೆ, ಮಹಿಮೆ ಅಂತಂದರೆ ಹಿರಿಮೆ ಅಥವಾ ಮಹತ್ವ. ರವಿ, ರವಿ ಅಂತಂದರೆ ಭಾನು, ಸೂರ್ಯ, ನೇಸರು. ಅಂದರೆ ಸೂರ್ಯನನ್ನು ಹಲವಾರು ಹೆಸರುಗಳಿಂದ ಕರೀತಕ್ಕಂಥ, ಅದರಲ್ಲಿ ಒಂದು ರವಿ ಅಂತಕ್ಕಂಥದ್ದು ಕೂಡ ಒಂದು ಹೆಸರು. ತಾಪ, ತಾಪ ಅಂತಂದರೆ ಬಿಸಿ ಅಥವಾ ಶಾಖ. ಹಳಿ, ಹಳಿ ಅಂತಂದರೆ ದೂಷಿಸು ಅಥವಾ ನಿಂದಿಸು ಅಂತ. ಹಿಳೆ, ಹಿಳೆ ಅಂತಂದರೆ ಭೂಮಿ ಅಥವಾ ಧರೆ, ಪೃಥ್ವಿ ಅಂತೆಲ್ಲ ಕೂಡ ಕರಿತೇವೆ. ಪೋಷಕ, ಪೋಷಕ ಅಂದರೆ ಸಲಹುವಾತ ಅಥವಾ ಪಾಲಕ. ಅನಿವಾರ್ಯ, ಅನಿವಾರ್ಯ ಅಂದರೆ ಅತ್ಯಗತ್ಯ. ಹೊಗಳು, ಹೊಗಳು ಅಂತಂದರೆ ಕೊಂಡಾಡು, ಬಣ್ಣಿಸು. ತೆಗಳು, ತೆಗಳು ಅಂತಂದರೆ ಹೀಯಾಳಿಸು, ನಿಂದಿಸು ಅಂತ. ಇನ್ನು ಮಿಡಿ, ಮಿಡಿ ಅಂತಂದರೆ ಈಚು, ಕಸುಗಾಯಿ. ನಾವು ಆಡೋ ಭಾಷೆಯಲ್ಲಿ ನಾವು ಕಸಗಟ್ಟೆಕಾಯಿ ಅಂತ ಕರಿತೀವಲ್ಲ ಅದು. ನಂತರ ಊಡು ಅಂತಂದರೆ ಉಣಿಸು, ತಿನ್ನಿಸು. ಮತ್ತು ಕರ್ತವ್ಯ, ಕರ್ತವ್ಯ ಅಂತಂದರೆ ಕೆಲಸ, ಜವಾಬ್ದಾರಿ. ಬಿರು, ಬಿರು ಅಂತಂದರೆ ರಭಸವಾದಂತಹ, ಬಿರುಸಾದಂತಹ ಅಂತ ಅರ್ಥ. ನಂತರ ಸಂಭ್ರಮ, ಸಂಭ್ರಮ ಅಂದರೆ ಉತ್ಸಾಹ, ಸಡಗರ, ಧನ್ಯತೆ ಅಂತಂದರೆ ಸಂತೃಪ್ತಿ. ಸೊ ಇಷ್ಟು ಕೂಡ ಈ ಒಂದು ಪದ್ಯದಲ್ಲಿ ಬಂದಿರತಕ್ಕಂಥ ಪದಗಳ ಅರ್ಥ. ಇನ್ನು ಮಕ್ಕಳೇ, ಇದಾದ ನಂತರ ಈ ಒಂದು ಪದ್ಯದಲ್ಲಿ ನೀಡಿರ್ತಕ್ಕಂಥ ವ್ಯಾಕರಣ ಮಾಹಿತಿಯನ್ನು ನಾವು ನೋಡೋಣ. ವ್ಯಾಕರಣ ಮಾಹಿತಿ ಈ ಪದ್ಯದಲ್ಲಿ ಪ್ರಾಸಾಕ್ಷರಗಳು ಅಂತ ನೀಡಿದ್ದಾರೆ. ಅದನ್ನು ಕೆಳಗಡೆ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಕೆಳಗಿನ ಪದ್ಯವನ್ನು ಗಮನಿಸಿರಿ. ಪದ್ಯ ಇದೆ ಮಕ್ಕಳೇ. ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ, ಮತ್ತಹೀನರ ಗೆಳೆತನ ಮಾಡಿದರ ಹಿತ್ತಾಳಿಗಿಂತ ಬಲುಹೀನ. ಮತ್ತೊಮ್ಮೆ ಪದ್ಯವನ್ನು ಹೇಳ್ತೇನೆ ಮಕ್ಕಳೇ. ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ, ಮತ್ತಹೀನರ ಗೆಳೆತನ ಮಾಡಿದರ ಹಿತ್ತಾಳಿಗಿಂತ ಬಲುಹೀನ. ಮಕ್ಕಳೇ, ಇಲ್ಲಿ ಮೂರು ಪದ್ಯದ ಸಾಲುಗಳನ್ನು ಕೊಟ್ಟಿದ್ದಾರೆ. ಈ ಮೂರು ಸಾಲುಗಳಲ್ಲಿ ಒಂದು ವಿಶೇಷತೆ ಇದನ್ನು ನೀವು ಗಮನಿಸಬೇಕು. ಏನಿದೆ ಹೇಳಿ ವಿಶೇಷತೆ? ಪದ್ಯದ ಪ್ರತಿ ಸಾಲಿನ ಎರಡನೇ ಅಕ್ಷರ ಒಂದೇ ರೀತಿಯಾಗಿದೆ, ಹೌದಲ್ವಾ? ಹಾಗಾದರೆ ಮುಂದೆ ನೋಡಿ, ಅದರ ವಿವರಣೆಯನ್ನು ಕೊಟ್ಟಿದ್ದಾರೆ.
ಇಲ್ಲಿ ತಾ ಅಕ್ಷರವು ಪದ್ಯದ ಎಲ್ಲ ಸಾಲುಗಳಲ್ಲಿ ಪುನರಾವರ್ತಿತವಾಗಿ ಬಂದಿದೆ. ಇದು ಪ್ರಾಸಾಕ್ಷರ. ಇದು ಥ ಅಂತಕ್ಕಂಥ ಅಕ್ಷರ ಪದ್ಯದ ಎಲ್ಲ ಸಾಲುಗಳಲ್ಲೂ ಕೂಡ ಪುನರಾವರ್ತಿತವಾಗಿ ಬಂದಿದೆ. ಇದನ್ನೇ ನಾವು ಪ್ರಾಸಾಕ್ಷರ ಅಂತ ಕರಿತೀವಿ. ಪದ್ಯದ ನಿರ್ದಿಷ್ಟ ಸ್ಥಳದಲ್ಲಿ ಬರುವ ಪುನರಾವರ್ತಿತ ಅಕ್ಷರಗಳನ್ನು ಪ್ರಾಸಾಕ್ಷರ ಎನ್ನುವರು. ಅಂದರೆ ಪದ್ಯದಲ್ಲಿ ಒಂದು ನಿರ್ದಿಷ್ಟವಾದಂಥ ಸ್ಥಳ ಇರುತ್ತೆ. ಆ ಸ್ಥಳದಲ್ಲಿ ಪ್ರತಿ ಸಾಲಿನಲ್ಲೂ ಕೂಡ ಆ ಅಕ್ಷರ ಅಂತಕ್ಕಂಥದ್ದು ಪುನರಾವರ್ತಿತವಾದರೆ, ಅಂದರೆ ರಿಪೀಟ್ ಆದರೆ ಅಂತಹ ಅಕ್ಷರಗಳನ್ನು, ಅಂತಹ ಅಕ್ಷರಗಳನ್ನು ನಾವೇನಂತ ಕರಿತೀವಿ? ಸಾಮಾನ್ಯವಾಗಿ ಪ್ರಾಸಾಕ್ಷರಗಳು ಅಂತ ಕರಿತೀವಿ. ಇದನ್ನು ಇಂಗ್ಲೀಷಲ್ಲಿ, ನಿಮಗೆ ಕನ್ನಡದಲ್ಲಿ ಗೊತ್ತಿಲ್ಲ, ಅದು ಇಂಗ್ಲೀಷಲ್ಲಿ ಗೊತ್ತಿದೆ. ಇದನ್ನು ಇಂಗ್ಲೀಷಲ್ಲಿ ರೈಮಿಂಗ್ ವರ್ಡ್ಸ್ ಅಂತ ಕರಿತೀರ. ಅಲ್ಲಿ ರೈಮಿಂಗ್ ವರ್ಡ್ಸ್ ಅಂತ ಕರಿತೀವಿ, ನಾವಿಲ್ಲಿ ಅದನ್ನು ಪ್ರಾಸ ಅಕ್ಷರ ಅಂತ ಕರಿತೀವಿ. ಅಲ್ಲಿ ವರ್ಡ್ ಇರುತ್ತೆ, ಇಲ್ಲಿ ಅಕ್ಷರ ಇರುತ್ತೆ ಅಷ್ಟೇ. ಸಾಮಾನ್ಯವಾಗಿ ಪ್ರಾಸಾಕ್ಷರಗಳು ಪದ್ಯದ ಸಾಲುಗಳಲ್ಲಿ ಮೊದಲು ಮತ್ತು ಕೊನೆಯಲ್ಲಿ ಬರ್ತವೆ. ಅಂದರೆ ಸಾಮಾನ್ಯವಾಗಿ ಈ ಪ್ರಾಸಾಕ್ಷರಗಳು ಎಲ್ಲಿ ಬರ್ತದಪ್ಪ ಅಂದರೆ, ಇಲ್ಲ ಆರಂಭದಲ್ಲಿ ಬರ್ತದೆ, ಪದ್ಯದ ಸಾಲುಗಳ ಆರಂಭದಲ್ಲಿ ಬರುತ್ತೆ, ಇಲ್ಲ ಅಂತಂದರೆ ಪದ್ಯದ ಸಾಲಿನ ಕೊನೆಯಲ್ಲಿ ಬರುತ್ತವೆ. ಸೊ ಅದಕ್ಕೆ ಅನುಗುಣವಾಗಿ, ಅಂದರೆ ಅದಕ್ಕೆ ತಕ್ಕಂತೆ ಇವುಗಳನ್ನೇನು ಮಾಡಿದರೆ ಎರಡು ವಿಭಾಗ, ಎರಡು ವಿಧಗಳಾಗಿ ಇವುಗಳನ್ನು ವಿಂಗಡಿಸಿದರೆ ಯಾವ್ಯಾವುದು ಅಂದರೆ ಆದಿಪ್ರಾಸ ಹಾಗೂ ಅಂತ್ಯಪ್ರಾಸ. ಆದಿ ಅಂತಂದರೆ ಆರಂಭ ಅಂತ, ಅಂದರೆ ಪದ್ಯದ ಸಾಲಿನ ಮೊದಲಲ್ಲಿ ಬಂದರೆ ಅದನ್ನು ಆದಿಪ್ರಾಸ ಅಂತಾರೆ. ಕೊನೆಯಲ್ಲಿ ಬಂದರೆ ಅಂತ್ಯ ಅಂತಂದರೆ ಕೊನೆ, ಎಂಡ್. ಸೊ ಅಂತ್ಯದಲ್ಲಿ ಬಂದರೆ ಅದನ್ನು ನಾವು ಅಂತ್ಯಪ್ರಾಸ ಅಂತೇಳ್ಬಿಟ್ಟು ಕರಿತೀವಿ. ಸೊ ಪದ್ಯದ ಪ್ರತಿಯೊಂದು ಸಾಲಿನ ಎರಡನೇ ಅಕ್ಷರ ಪುನರಾವರ್ತಿತವಾದರೆ ಅದು ಆದಿಪ್ರಾಸ. ಅಂದರೆ ಈಗ ಆಲ್ರೆಡಿ ಉದಾಹರಣೆ ಪದ್ಯ ಕೊಟ್ಟಿದ್ದಾರೆ ನಿಮಗೆ. ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ, ಮತ್ತ ಹೀನರ ಗೆಳೆತನ ಮಾಡಿದರೆ ಹಿತ್ತಾಳಿಗಿಂತ ಬಲುಹೀನ ಅಂತ ಏನು ಮೂರು ಸಾಲಿನ ಒಂದು ಪದ್ಯವನ್ನು ಕೊಟ್ಟಿದ್ದಾರಲ್ಲ ನೋಡಿ, ಅಲ್ಲಿ ಪ್ರತಿ ಸಾಲಿನ ಪದ್ಯದ ಎರಡನೇ ಅಕ್ಷರ ಪುನರಾವರ್ತಿತವಾಗಿದೆ ಮೂರು ಸಾಲಲ್ಲೂ ಕೂಡ. ಸೊ ಆ ರೀತಿಯಾಗಿ ಪದ್ಯದ ಆರಂಭದಲ್ಲಿ ಒಂದೇ ಅಕ್ಷರ ಪುನರಾವರ್ತಿತವಾದರೆ ಅದು ಆದಿಪ್ರಾಸ ಅಂತ ಕರಿತೀವಿ. ಇನ್ನು ಕೊನೆಯ ಅಕ್ಷರ ಪುನರಾವರ್ತಿತವಾದರೆ, ಅಂದರೆ ಕೊನೆಯ ಅಕ್ಷರ ರಿಪೀಟ್ ಆದರೆ ಅದನ್ನು ನಾವು ಅಂತ್ಯಪ್ರಾಸ ಅಂತ, ಕೊನೆಯಲ್ಲಿ, ಕೊನೆ ಅಂತ್ಯ ಅಂತಂದರೆ ಕೊನೆಯಲ್ಲಿ ಅಂತ. ಅದಕ್ಕೂ ಕೂಡ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಕೊನೆಯ ಅಕ್ಷರವು ಪುನರಾವರ್ತಿತವಾದರೆ ಅದು ಅಂತ್ಯಪ್ರಾಸ. ಒಂದು ಉದಾಹರಣೆಯನ್ನು ನೋಡೋಣ. ನೀರವ್ವ ಗಂಗವ್ವ ಮಳೆಯಾಗಿ ಬಾರವ್ವ ಒಳೆಯಾಗಿ ಹರಿಯವ್ವ. ಇದು ಕೂಡ ಮೂರು ಸಾಲಿನ ಪದ್ಯವನ್ನು ಕೊಟ್ಟಿದ್ದಾರೆ. ಇಲ್ಲಿ ವಾ ಎಂಬ ಅಕ್ಷರ ನೋಡಿ, ಪ್ರತಿ ಪದ್ಯದ ಪ್ರತಿ ಸಾಲಿನ ಕೊನೆಯಲ್ಲಿ ಒಂದೇ ರೀತಿಯಾದಂಥ ಅಕ್ಷರ ಬಂದಿದೆ. ಸೊ ವಾ ಎಂಬ ಅಕ್ಷರವು ಪದ್ಯದ ಪ್ರತಿ ಸಾಲಿನ ಕೊನೆಯಲ್ಲಿ ಪುನರಾವರ್ತಿತವಾಗಿದೆ. ಸೊ ಈ ರೀತಿಯಾಗಿ ಬಂದರೆ ಇದನ್ನು ನಾವು ಅಂತ್ಯಪ್ರಾಸ ಅಂತೇಳ್ಬಿಟ್ಟು ಕರಿತೇವೆ. ಸೊ ಇಷ್ಟು ಪ್ರಾಸಕ್ಕೆ ಸಂಬಂಧಪಟ್ಟಂಥ ವ್ಯಾಕರಣ ಮಾಹಿತಿ ಮಕ್ಕಳೇ. ಎಲ್ಲರೂ ಕೂಡ ಇದು ಕ್ಲಾಸನ್ನು ಕೇಳುವಾಗ ಬುಕ್ಸನ್ನು ಕೂಡ ಜೊತೆಗೆ ಇಟ್ಕೋಬೇಕು, ಟೆಕ್ಸ್ಟ್ ಬುಕ್ಕನ್ನು. ಇನ್ನು ಇದಾದ ನಂತರ ಈ ಒಂದು ಪದ್ಯದಲ್ಲಿರ್ತಕ್ಕಂಥ ಅಭ್ಯಾಸಗಳನ್ನು ನೋಡೋಣ.
ಮೊದಲಿಗೆ ಒಂದು ವಾಕ್ಯದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಇದೆ. ಮೊದಲನೇ ಪ್ರಶ್ನೆ ಇದೆ, ಸೂರ್ಯ ಏಕೆ ದುಡಿಯುತ್ತಿದ್ದಾನೆ? ಅದಕ್ಕೆ ಉತ್ತರ, ಸೂರ್ಯ ಮೋಡ ಕೂಡಿಸಲು, ಇಳೆಗೆ ಮಳೆ ತರಲು ದುಡಿಯುತ್ತಿದ್ದಾನೆ. ಇನ್ನು ಎರಡನೇ ಪ್ರಶ್ನೆ, ಭೂಮಿಯ ಪೋಷಕ ಯಾರು? ಭೂಮಿಯ ಪೋಷಕ ಸೂರ್ಯ. ಸೊ ಮೂರನೇ ಪ್ರಶ್ನೆ, ಸೂರ್ಯ ಮರೆಯದೆ ಯಾವ ಕರ್ತವ್ಯ ಮಾಡುವನು? ಸೂರ್ಯ ಮರೆಯದೆ ಬೆಳಕು ನೀಡುವ, ಬಿಸಿಯ ನೋಡುವ ಕರ್ತವ್ಯ ಮಾಡುವನು. ಬಿರು ಬಿಸಿಲಿಗೆ ಯಾವುವು ಕಂಗಾಲಾಗಿಲ್ಲ? ನಾಲ್ಕನೇ ಪ್ರಶ್ನೆ, ಬಿರು ಬಿಸಿಲಿಗೆ ಮರ, ಗಿಡ, ಪೊದೆ, ಬಳ್ಳಿ ಕಂಗಾಲಾಗಿಲ್ಲ. ಇನ್ನು ಐದನೇ ಪ್ರಶ್ನೆ, ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದ್ದೇನು? ಸೂರ್ಯನಿಂದ ಮಕ್ಕಳು ಏನನ್ನು ಕಲಿಬೋದಪ್ಪ? ಸೂರ್ಯನಿಂದ ಮಕ್ಕಳು ಕಷ್ಟಗಳಿಗಂಜದೆ ನಮ್ಮ ಕರ್ತವ್ಯ ಮರೆಯದೆ ನಲಿಯುತ್ತ ಬಾಳಿ ನಲಿವನ್ನು ಹಂಚುವುದನ್ನು ಸೂರ್ಯನಿಂದ ಮಕ್ಕಳು ಕಲಿಯಬಹುದು. ಸೊ ಇವಿಷ್ಟು ಐದು ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಬಹುದಾದಂಥ ಪ್ರಶ್ನೆಗಳು. ಇನ್ನು ಇದಾದ ನಂತರ ಈ ಕೆಳಗಿನ ಪದಗಳಿಗೆ ತಲಾ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಅಂದರೆ ನಾಲ್ಕು ಪದಗಳನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಪದಕ್ಕೂ ಕೂಡ ನೀವೇನು ಮಾಡಬೇಕು? ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರೆಯಬೇಕು. ಮೊದಲನೇದು ಸೂರ್ಯ. ಸೂರ್ಯ ಈ ಪದಕ್ಕೆ ಎರಡು ಸಮಾನಾರ್ಥಕ ಪದಗಳಂತಂದರೆ ರವಿ, ದಿನಕರ, ಇದಲ್ಲದೆ ಭಾಸ್ಕರ ಅಂತ ಕೂಡ ಕರೀತಾರೆ. ಇನ್ನು ಭಾನು ಅಂತ ಕೂಡ ಕರೀತಾರೆ. ಅಲ್ಲಿ ಎರಡು ಕೇಳಿರೋದ್ರಿಂದ ನಾನು ರವಿ ಮತ್ತು ದಿನಕರ ಅಂತ ಎರಡು ಪದ ಬರೆದಿದ್ದೇನೆ. ಇನ್ನು ಎರಡನೇ ಪದ ಇಳೆ. ಇಳೆ ಅಂತಂದರೆ ಭೂಮಿ, ಧರೆ, ಇನ್ನು ಪೃಥ್ವಿ, ಭೂಮಂಡಲ ಹಿಂಗೆಲ್ಲ ಕರೀತಾರೆ. ಅಲ್ಲಿ ಎರಡು ಪದ ಕೇಳಿರೋದ್ರಿಂದ ಭೂಮಿ, ಧರೆ ಎರಡು ಪದ ಬರೆದಿದ್ದೇನೆ. ಇನ್ನು ಮೂರನೇ ಪದ ಪ್ರಕೃತಿ. ಪ್ರಕೃತಿ ಅಂತಂದರೆ ನಿಸರ್ಗ, ಪರಿಸರ ಅಂತ ಹೇಳ್ಬಿಟ್ಟು ಎರಡು ಪದಗಳು. ಇನ್ನು ಅದಾದ ನಂತರ ನಾಲ್ಕನೇ ಪದ ಮತ್ತು ಕೊನೆಯ ಪದ ಸಂಭ್ರಮ. ಸಂಭ್ರಮ ಅಂತಂದರೆ ಸಡಗರ ಅಥವಾ ಸಂತಸ, ಎರಡು ಕೂಡ ಸಂತೋಷವನ್ನು ಕೂಡ ಬರುತ್ತೆ. ಸೊ ಎರಡೆರಡು ಪದ ಕೇಳಿರೋದ್ರಿಂದ ಅವೆರಡು ಪದವನ್ನು ಕೂಡ ಅಲ್ಲಿ ಬರೆದಿದ್ದೇನೆ. ಸೊ ಇದು ಎರಡನೇ ಮೇನು ಈ ಕೆಳಗಿನ ಪದಗಳಿಗೆ ತಲಾ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತೇಳಿ ಏನು ಹೇಳಿದ್ರಲ್ಲ ಅದರದ್ದು. ಇನ್ನು ಇದಾದ ನಂತರ ಕೆಳಗಿನ ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಅಂದರೆ ಈ ಪದಗಳನ್ನು ಬಳಸಿಕೊಂಡು ಸ್ವಂತ ವಾಕ್ಯವನ್ನು ನೀವೇ ಒಂದು ರಚನೆ ಮಾಡ್ಬೋದು. ಇಲ್ಲಿ ನಾನು ಒಂದು ಮಾದರಿಯಾಗಷ್ಟೇ ಕೊಟ್ಟಿದ್ದೀನಿ. ಇದು ನಿಮ್ಮ ಈ ಪದವನ್ನು ಬಳಸಿ ನೀವು ಬೇರೆ ಬೇರೆ ರೀತಿಯಾಗಿ ವಾಕ್ಯಗಳನ್ನ ರಚಿಸ್ಬೋದು ಮಕ್ಕಳೇ. ಮೊದಲೇದು ಪೋಷಕರು ಅಂತಿದೆ. ಇದು ನಾನು ಏನು ಮಾಡಿದ್ದೀನಿ, ನಮ್ಮ ತಂದೆ ತಾಯಿಗಳು ನಮ್ಮ ಪೋಷಕರು ಅಂತ ಬರ್ದೀನಿ. ನೀವು ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಆ ಪದವನ್ನು, ಪೋಷಕರು ಅಂತಕ್ಕಂಥ ಒಂದು ಪದವನ್ನು ಬಳಸ್ಕೊಂಡು ಪರಿಪೂರ್ಣ ಅರ್ಥ ಕೊಡ್ತಕ್ಕಂಥ ಬೇರೆ ಬೇರೆ ವಾಕ್ಯಗಳನ್ನು ಕೂಡ ನೀವು ಬರಿಬಹುದು. ಇನ್ನು ಎರಡನೇದು ಕರ್ತವ್ಯ. ನಾವು ನಮ್ಮ ಕರ್ತವ್ಯ ಮರೆಯಬಾರದು. ನಾವು ನಮ್ಮ ಕರ್ತವ್ಯವನ್ನು ಮರೆಯಬಾರದು. ಈಗ ವಿದ್ಯಾರ್ಥಿಗಳ ಕರ್ತವ್ಯ ಏನು? ವಿದ್ಯಾರ್ಥಿಗಳಾಗಿದ್ದಾಗ ಓದ್ತಕ್ಕಂಥದ್ದು, ಬರೀತಕ್ಕಂಥದ್ದು ಕರ್ತವ್ಯ ಅಲ್ವಾ? ಹಾಗಾಗಿ ನೀವೆಲ್ಲರೂ ಕೂಡ ನಿಮ್ಮ ಕರ್ತವ್ಯವನ್ನು ಮರೆಯಬಾರದು.
ಮೂರನೇದು ಸಂಭ್ರಮ. ಸಂಭ್ರಮ ಅಂತಂದರೆ ಹಬ್ಬದ ದಿನ ನಮ್ಮ ಮನೆಯಲ್ಲಿ ಸಂಭ್ರಮವಿರುತ್ತದೆ. ಎಲ್ಲರ ಮನೆಯಲ್ಲೂ ಕೂಡ ಹಬ್ಬದ ದಿನ ಸಂಭ್ರಮವಿರುತ್ತೆ ಅಲ್ವಾ ಮಕ್ಕಳೇ? ಸೊ ನಾನು ಇಲ್ಲಿ ಮಾದರಿಯಾಗಿ ಒಂದು ವಾಕ್ಯವನ್ನು ರಚನೆ ಮಾಡಿದ್ದೇನೆ. ಇನ್ನು ನಾಲ್ಕನೇದು ಧನ್ಯತೆ. ಧನ್ಯತೆ ಅಂತಂದರೆ ಹಿರಿಯರ ಸೇವೆ ಮಾಡಿದರೆ ನಾವು ಧನ್ಯತೆ ಗಳಿಸಬಹುದು. ಧನ್ಯತೆ ಅಂದರೆ ಶ್ರೇಷ್ಠತೆ, ಹಿರಿಮೆಯನ್ನು ಗಳಿಸ್ಬೋದು. ಅಂದರೆ ನಾವು ನಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರ ಸೇವೆಯನ್ನು ಮಾಡಿದ್ರೆ ನಾವು ಧನ್ಯತೆಯನ್ನು ಅಥವಾ ಶ್ರೇಷ್ಠತೆಯನ್ನು ನಾವು ಗಳಿಸ್ಕೋಬೋದು. ಸೊ ಈ ಮೂರು ಮೇನ್ಗಳು ನಿಮ್ಗೆ ಅಭ್ಯಾಸದಲ್ಲಿ ಕೊಟ್ಟಿದ್ದಾರೆ. ಇದಾದ ನಂತರ ವ್ಯಾಕರಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ವ್ಯಾಕರಣ ಮಾಹಿತಿಯ ಕೊನೆಯಲ್ಲೂ ಕೂಡ ಒಂದು ಫಿಲ್ ಇನ್ the blanks ಇದೆ ಮಕ್ಕಳು, ಅದನ್ನು ಕೂಡ ನೀವು ನೋಟ್ಸ್ಗೆ ಬರೀಬೇಕಾಗತ್ತೆ. ಈಗ ಅದಕ್ಕೆ ಹೋಗೋಣ. ಆವರಣದಿಂದ ಸೂಕ್ತ ಪದ ಆರಿಸಿ ಖಾಲಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಮಕ್ಕಳೇ, ಇಲ್ಲಿ ಪ್ರತಿಯೊಂದು ಬಿಟ್ಟ ಸ್ಥಳಕ್ಕೂ ಕೂಡ ಮೂರು ಮೂರು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಆ ಮೂರು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಆ ಬಿಟ್ಟ ಜಾಗದಲ್ಲಿ ಬರೀಬೇಕಾಗತ್ತೆ. ಇಲ್ಲಿ ಒಟ್ಟು 5 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಒಂದನೇದು, ಕನ್ನಡ ವರ್ಣಮಾಲೆಯಲ್ಲಿ ಡ್ಯಾಶ್ ಅಕ್ಷರಗಳಿವೆ. ಅಲ್ಲಿ ಆವರಣದಲ್ಲಿ ಕೊಟ್ಟಿದ್ದಾರೆ 48, 49, 52 ಅಂತ. ನಾನು ಅಲ್ಲಿ ಅಂಡರ್ಲೈನ್ ಕೂಡ ಮಾಡೀನಿ, ಜೊತೆಗೆ ಅಲ್ಲಿ ಫಿಲ್ ಇನ್ the ಬ್ಲಾಂಕ್ಸಲ್ಲಿ ಉತ್ತರವನ್ನು ಕೂಡ ಬರೆದಿದ್ದೀನಿ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಎರಡನೇ ಪ್ರಶ್ನೆ, ಹ್ರಸ್ವ ಸ್ವರಕ್ಕೆ ಉದಾಹರಣೆ ಡ್ಯಾಶ್. ಇ ಇದೆ, ಐ ಇದೆ, ಓ ಇದೆ. ಇದು ಹ್ರಸ್ವ ಸ್ವರಕ್ಕೆ ಮೂರು ಅಕ್ಷರಗಳಲ್ಲಿ ಉದಾಹರಣೆ ಅಂತಂದರೆ ಇ ಸರಿಯಾದಂಥ ಉತ್ತರ. ಇನ್ನು ನಂತರ ಮೂರನೇ ಪ್ರಶ್ನೆ, ಅನುಸ್ವಾರ ವಿಸರ್ಗವನ್ನು ಡ್ಯಾಶ್ ಕರೆಯುತ್ತಾರೆ. ಅನುಸ್ವಾರಾಕ್ಷರ ಮತ್ತು ವಿಸರ್ಗಾಕ್ಷರ ಎರಡು ಇದಾವಲ್ಲ, ಅವೆರಡನ್ನು ಕೂಡಿಸಿ ಏನಂತ ಕರೀತಾರೆ? ಸ್ವರಗಳಂತ ಕರೀತಾರೆ, ವ್ಯಂಜನಗಳಂತ ಕರೀತಾರೆ, ಅಥವಾ ಯೋಗವಾಹಗಳಂತ ಕರೀತಾರೆ? ನಾನಲ್ಲಿ ಅಂಡರ್ಲೈನ್ ಮಾಡಿದ್ದೀನಿ, ಜೊತೆ ಅಲ್ಲೂ ಕೂಡ ಬರೆದಿದ್ದೀನಿ. ಅದಕ್ಕೆ ಸರಿಯಾದ ಉತ್ತರ ಯೋಗವಾಹಗಳು. ವ್ಯಂಜನಗಳಿಗೆ ಸ್ವರ ಸೇರಿ ಆಗುವ ಅಕ್ಷರಗಳನ್ನು ಡ್ಯಾಶ್ ಎನ್ನುವರು. ಇಲ್ಲಿ ಮೂರು ಆಪ್ಷನ್ಸ್ ಕೊಟ್ಟಿದ್ದಾರೆ: ಗುಣಿತಾಕ್ಷರ, ಸಂಯುಕ್ತಾಕ್ಷರ, ಮಹಾಪ್ರಾಣಾಕ್ಷರ. ಈಗ ಮಹಾಪ್ರಾಣಾಕ್ಷರ ನಿಮ್ಗಾಗಲೇ ಗೊತ್ತಿದೆ, ಸಂಯುಕ್ತಾಕ್ಷರ ಅಂತಂದ್ರೂ ಕೂಡ ಗೊತ್ತಿದೆ. ಸಂಯುಕ್ತಾಕ್ಷರ ಅಂದರೆ ವ್ಯಂಜನಕ್ಕೆ ವ್ಯಂಜನ ಸೇರಿ ಆಗ್ತಕ್ಕಂಥದ್ದು ಸಂಯುಕ್ತಾಕ್ಷರ. ಹಂಗಾರೆ ಇಲ್ಲಿ ಕೊಟ್ಟರ ಪ್ರಶ್ನೆ ಏನಿದೆ? ವ್ಯಂಜನಗಳಿಗೆ ಸ್ವರ ಸೇರಿ ಆಗುವ ಅಕ್ಷರಗಳನ್ನ ಡ್ಯಾಶ್ ಅಂತ ಕರೀತಾರೆ. ವ್ಯಂಜನಗಳಿಗೆ ಸ್ವರ ಸೇರಿ ಆಗ್ತಕ್ಕಂಥ ಅಕ್ಷರಗಳು ಗುಣಿತಾಕ್ಷರಗಳು. ಅದು ಕೂಡ ಅಂಡರ್ಲೈನ್ ಮಾಡಿದ್ದೀನಿ, ಪ್ಲಸ್ ಅಲ್ಲಿ ಬರೆದಿದ್ದೀನಿ ಕೂಡ. ಇನ್ನು ಐದನೇ ಪ್ರಶ್ನೆ, ವಿಜಾತಿಯ ಒತ್ತಕ್ಷರವುಳ್ಳ ಪದಕ್ಕೆ ಉದಾಹರಣೆ. ಇದನ್ನು ಕೂಡ ನಾವು ಕಳೆದ ಕ್ಲಾಸಲ್ಲಿ ತಿಳ್ಕೊಂಡಿದ್ವಿ, ಸಂಯುಕ್ತಾಕ್ಷರ, ಗುಣಿತಾಕ್ಷರ ಎಲ್ಲವನ್ನು ಕೂಡ. ವಿಜಾತಿ ಒತ್ತಕ್ಷರವುಳ್ಳ ಪದಕ್ಕೆ ಉದಾಹರಣೆ ಮೂರರಲ್ಲಿ ಯಾವುದಿದೆ? ಹಗ್ಗ, ಶಕ್ತಿ, ಸುಣ್ಣ. ಇದರಲ್ಲಿ ವಿಜಾತಿ ಒತ್ತಕ್ಷರವುಳ್ಳ ಪದಕ್ಕೆ ಉದಾಹರಣೆ ಅಂತಂದರೆ ಶಕ್ತಿ. ಸೊ ಇಷ್ಟು ಇವು ಫಿಲ್ ಇನ್ the blanks 5 ಇದೆ. ಇದನ್ನು ಕೂಡ ಮಕ್ಕಳೇ ನೋಟ್ಸಿಗೆ ಬರೀಬೇಕು. ಅಂದರೆ ಒಂದು ವಾಕ್ಯದ ಪ್ರಶ್ನೋತ್ತರಗಳು, ಈ ಪದಗಳಿಗೆ ಸಮಾನಾರ್ಥಕ ಪದ ಬರೆಯಿರಿ ಎರಡೆರಡು, ಮತ್ತು ಸ್ವಂತ ವಾಕ್ಯದಲ್ಲೇ ಬರೆಯಿರಿ. ಅದಾದ ನಂತರ ಇದು. ಸೊ ಇವಿಷ್ಟನ್ನು ಕೂಡ ಇವು 4 ಮೇನನ್ನು ನೀವು ನೋಟ್ಸ್ಗೆ ಬರೀಬೇಕಾಗತ್ತೆ ಮಕ್ಕಳೇ. ಸೊ ಇವತ್ತಿನ ತರಗತಿಯಲ್ಲಿ ಇಷ್ಟಿರಲಿ. ಮತ್ತು ನಾವು ಮುಂದಿನ ತರಗತಿಯಲ್ಲಿ ಹೊಸ ಒಂದು ಗದ್ಯ ಅಥವಾ ಪದ್ಯದೊಂದಿಗೆ ನಾವು ಭೇಟಿಯಾಗೋಣ ಮಕ್ಕಳೇ. ಎಲ್ಲರೂ ಕೂಡ ಧನ್ಯವಾದಗಳು.